ನರ್ಸರಿ ಅವ್ರನ್ನ ಮತ್ತೆ ವಾಪಸ್ ಸಮಾಜದಲ್ಲಿ ಅವರು ಬಡ ತುಂಬುವಂತಹ ಒಳ್ಳೆಯ ಈ ಅವ್ರ ಮೇಲೆ ಶರಣಾಗತಿ ಮಾಡಿಸೋದ್ರಿಂದ ಒಂದು ಸಂದೇಶ ಆಗ್ತದೆ ಒಂದು ಸಂದೇಶ ಹೋಗ್ತದೆ ಅಂದ್ರೆ ಹೈಯೆಸ್ಟ್ ಲೆವೆಲ್ ಮುಖ್ಯಮಂತ್ರಿ ಹುಡುಗಂತ ಇದಕ್ಕೆ ಸಂದೇಶ ಹೋಗ್ತದೆ ಅದರಿಂದ ಒಂದು ಒಳ್ಳೆಯ ಕೆಲಸ ಆಗ್ತದೆ ನಕ್ಸಲಿಸಮ್ ಹಾ ಒಳ್ಳಿ ಯಾವ್ದು ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಕೆಲಸ ಇಟ್ಕೊಂಡು ಎಲ್ಲರಲ್ಲೂ ರಾಜಕೀಯ ಮಾಡಬೇಕಂದ್ರೆ ಅದು ಜನ ಎದುರೋಪ ನೋಡಿದಿರಿ ತಮ್ಮ ಎಷ್ಟೆಲ್ಲ ಅನಾಹುತಗಳು ಈ ಕೇವಲ ನಮ್ಮ ರಾಜ್ಯದಲ್ಲಿ ಅಷ್ಟೇ ಭಾರತ ದೇಶದಲ್ಲಿ ಎಲ್ಲಾ ಕಡೆ ಕೂಡ ಆಂಧ್ರ ಪ್ರದೇಶ ಒಡಿಸಾ ಇರ್ಬೋದು ಉತ್ತರ ಪ್ರದೇಶಗಳು ಬಿಹಾರ ಅನೇಕ ರಾಜ್ಯಗಳು ನಕ್ಸಲಾ ಕಡೆಯಲ್ಲಿ ಅವ್ರನ್ನ ಮುಖ್ಯವಾಣಿಗೆ ಇದು ಮಾಡುವಂತದ್ದು ಸಭೆ ಸಾಮಾನ್ಯ ಮುಖ್ಯಮಂತ್ರಿಗಳು ಕಲಿಯಾಗೆ ಮುಖ್ಯಮಂತ್ರಿಗಳಿಂದ ಆದ್ರೆ ಮುಂದಿನ ಅವ್ರಿಗೂ ಕೂಡ ಒಂದು ಸಂದೇಶ ಹೊಗ್ತದೆ ಇದರಿಂದ ನಕ್ಸಲು ಅಂತ ಹಾಜಕ್ಕೆ ಸಾಧ್ಯ ಆಗ್ತದೆ